ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತಿನ ದಿನದ ವಿಡಿಯೋದಲ್ಲಿ ಯಾವ ಥರ ಹೊಲಿದ್ರೆ ಬ್ಲೌಸು ಬೇಗನೆ ಮುಗಿಸ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ. ಸೊ ಮೊದಲಿಗೆ ಬೆನ್ ಪಟ್ಟಿನ ತಗೊಂಡು ಒಂದು 1/4 ಇಂಚಿನಷ್ಟು ಮಡ್ಚ್ಕೋಬೇಕಾಗತ್ತೆ. 1/4 ಇಂಚಿನಷ್ಟು ಮಡ್ಚ್ಕೊಂಡು ನೀಟಾಗಿ ಒಂದು ಸ್ಟಿಚ್ ಹಾಕ್ಕೊಂಡು ಬರಬೇಕು. ಯಾವತ್ತೇ ಇದ್ರೂ ನಾವು ಬ್ಲೌಸ್ ಸ್ಟಿಚ್ ಮಾಡುವಾಗ ಮೊದಲಿಗೆ ಬ್ಯಾಕ್ ಪಾರ್ಟನ್ನು ನಾವು ಸ್ಟಿಚ್ ಮಾಡಿ ರೆಡಿ ಇಟ್ಕೋಬೇಕು. ಸೊ ಒಂದೊಂದಾಗಿ ಸ್ಟಿಚ್ ಮಾಡ್ಕೊಳ್ತಾ ಹೋಗಬೇಕು. ಸೊ ನೋಡಿ, ಬ್ಯಾಕ್ ಪಾರ್ಟು ಒಂದು 1/4 ಇಂಚಿಗೆ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ 1/4 ಇಂಚಿಗೆ ಸ್ಟಿಚ್ ಮಾಡಿದ ನಂತರ ಇದನ್ನು ಇನ್ನು ನೋಡಿ ಈ ಥರ 1 ಇಂಚ್ವರೆಗೆ ನಾವು ಇದನ್ನು ಸ್ಟಿಚ್ ಮಾಡಬೇಕು. ಈ ಥರ ನೋಡಿ 1 ಇಂಚ್ವರೆಗೆ ಈ ಥರ ಮಡಚಿ ಸ್ಟಿಚ್ ಮಾಡಬೇಕು. ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ, ಎಲ್ಲಿ ರಿಂಕಲ್ಸ್ ಬರೋದಾಗೆ ಹಾಗೆ ಬಟ್ಟೆನ ಎಳೆಯೋಕ್ಕೆ ಹೋಗಬೇಡಿ. ಅದೇನಿದೆಯಲ್ಲ ಸೊ ಸೇಮ್ ಟು ಸೇಮ್ ಅದೇ ಥರ ಸ್ಟಿಚ್ ಮಾಡ್ಕೊಂಡು ಹೋಗಿ. ನೋಡಿ, ನಾನು ಬೆನ್ ಪಟ್ಟಿ ಕೂಡ ರೆಡಿ ಮಾಡಿಕೊಂಡೆ. ಇನ್ನು ಇದಕ್ಕೆ ಟಕ್ಸ್ ಹಿಡಿಬೇಕಲ್ವ, ಸೊ ಟಕ್ಸ್ ಹಿಡಿಬೇಕಂದ್ರೆ ನೋಡಿ ಈ ಥರ ಸೆಂಟ್ರಲ್ಲಿ ತಗೊಂಡು ಒಂದು 3 ಇಂಚುವರೆಗೆ ಟಕ್ಸನ್ನ ಹಿಡಿಬೇಕಾಗತ್ತೆ. ಸೊ ನೋಡ್ಕೊಳ್ಳಿ, ಅವರು ಬ್ಲೌಸಲ್ಲಿ ಎಷ್ಟು ಅಳತೆ ಇರತ್ತಲ್ವ, ಸೊ ಅಷ್ಟು ಅಳತೆಯಷ್ಟು ಟಕ್ಸನ್ನು ಹಿಡೀರಿ. ನೋಡಿ, ಎರಡೂ ಕಡೆ ನಾನು ಟಕ್ಸ್ ಹಿಡ್ದಾಗಿದೆ. ಈ ನಾನು ಹೇಳೋ ಮೆಥಡಲ್ಲಿ ನೀವು ಸ್ಟಿಚ್ ಮಾಡ್ಕೊಂಡು ಬಂದರೆ ಬ್ಲೌಸು ತುಂಬಾ ಬೇಗ ಆಗುತ್ತೆ ಸ್ಟಿಚ್ ಮಾಡೋದು. ನೋಡಿ, ಈ ಥರ ಮಡ್ಚ್ಕೊಂಡು ಸೆಂಟ್ರಲ್ಲಿ ಇಂದ ನಾವು ಅಳತೆ ಕೊಟ್ಟ ಬ್ಲೌಸನ್ನು ಇಟ್ಟು ಎಲ್ಲಿಗೆ ಬರುತ್ತೆ ಇದರದ್ದು ಫಿಟ್ಟಿಂಗ್ ಲೈನು ನೋಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿಗೆ ಬರ್ತಿದೆ, ಇಲ್ಲಿಗೆ ಮಾರ್ಕ್ ಹಾಕ್ಕೊಂಡು ಆ ಕಡೆದು ಎಕ್ಸ್ಟ್ರಾ ಬಟ್ಟೆ ಬರುತ್ತೆ, ಏನು ಸ್ಟಿಚಿಂಗ್ ಮಾರ್ಜಿನ್ ಬರುತ್ತೆ. ಸೊ ನೋಡಿ, ಇದು ಕಟೋರಿ ಪೀಸು ನಾನು ಸ್ಟಿಚ್ ಮಾಡುತ್ತಿರೋದು ಈಗ ಕಟೋರಿ ಬ್ಲೌಸು. ನೋಡಿ, ಇದನ್ನು ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ, ಕ್ರಾಸ್ ಏನಾದರೂ ಇದ್ದರೆ. ಇನ್ನು ಇಲ್ಲಿಗೆ 1.5 ಇಂಚು ಮಾರ್ಕ್ ಹಾಕೋಬೇಕು. ಹಾಗೆ ಇಲ್ಲಿಂದ 2.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ನಾವು ಈ ಥರ ಕ್ರಾಸ್ ಮೇಲೆ ಸ್ಟಿಚ್ ಮಾಡ್ಕೋಬೇಕು. ಇದಾದ ನಂತರ ನೋಡಿ, ಕಟೋರಿ ಅನ್ನೋವಂಥದ್ದು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದೇ ಥರ ಅದನ್ನು ಈ ಥರ ಆಪೋಸಿಟ್ ಇಟ್ಕೊಳ್ಳಿ. ಅದನ್ನೇನು ಇಟ್ಕೊಂಡಿದ್ರಲ್ವ ಆಪೋಸಿಟ್ ಇಟ್ಕೊಂಡು ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಇದನ್ನು ಕೂಡ ಅದೇ ಥರ ಸ್ಟಿಚ್ ಮಾಡ್ಕೋಬೇಕು. 1.5 ಇಂಚಿಗೆ ಹಾಗೆ 2.5 ಇಂಚಿಗೆ ಇಟ್ಕೊಂಡು ಇದನ್ನು ಸ್ಟಿಚ್ ಮಾಡ್ಕೋಬೇಕು.
ನೋಡಿ ಹೊಲ್ಕೊಂಡಿದ್ದೀನಿ. ಸೊ ಇದನ್ನಿಷ್ಟು ಹೊಲ್ಕೊಂಡ್ಮೇಳ್ತಾ ಇನ್ನು ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಬಂದಿದೆ ಕಟೋರಿ ಕಪ್ಸ್ ಅನ್ನುವಂಥದ್ದು. ಕಟೋರಿ ಈ ಥರ ಪಫ್ ಟೈಪಲ್ಲೇ ಬರಬೇಕು. ಒಬ್ಬೊಬ್ಬರು ಸ್ಟಿಚ್ ಮಾಡಿರ್ತಾರೆ, ಪ್ಲೇನ್ ಒಂದು ಇದರಗತೆ ಬಂದಿರುತ್ತೆ, ಏನು ಫ್ಲ್ಯಾಟಾಗಿ ಬಂದಿರುತ್ತೆ. ಕಟೋರಿ ಯಾವತ್ತಿದ್ರೂ ಫ್ಲ್ಯಾಟ್ ಆಗಬಾರ್ದು. ಕಟೋರಿ ಯಾವತ್ತಿದ್ರೂ ಈ ಥರ ಕಪ್ಸ್ ಟೈಪಲ್ಲೇ ಬರಬೇಕು. ನೀವೇನೋ ಫ್ಲ್ಯಾಟ್ ಮಾಡಿ ಹೊಲಿದಿದ್ರೆ ಅದು ಕಟೋರಿ ಬ್ಲೌಸು ಸರಿ ಆಗಿಲ್ಲ ಅಂತಲೇ ಅರ್ಥ. ಈ ಥರ ನೋಡಿ ಆಪೋಸಿಟ್ ಇಟ್ಕೊಂಡು ಅದಕ್ಕೆ ಯಾವ ಸೈಡಿಂದ ಯಾವ ಕಡೆ ಬರುತ್ತೆ ನೋಡಿಕೊಂಡು ಈ ಥರ ಸ್ಟಿಚ್ ಮಾಡ್ಕೋಬೇಕು. ಈಗ ನಾನು ಬ್ಯಾಕಿಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈಗ ಫ್ರಂಟಿಂದು ಸ್ಟಿಚ್ ಮಾಡ್ತಿದ್ದೀನಿ. ಈಗಾಗಲೇ ನಂದು ಬ್ಯಾಕಿಂದು ರೆಡಿ ಆಗಿದೆ. ಸೊ ಇದು ನೋಡಿ ಫ್ರಂಟಿಂದ ರೆಡಿ ಆದಮೇಲೆ ನೋಡಿ ಒಂದು ಸೈಡಿದು ಆಯಿತು. ಇನ್ನು ಇದಕ್ಕೆ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕಿಂತ ಮೊದಲು ಇನ್ನೊಂದನ್ನು ನಾನು ಸ್ಟಿಚ್ ಮಾಡಿಕೊಂಡು ರೆಡಿ ಮಾಡ್ಕೋತೀನಿ. ಸೊ ನೋಡಿ ಈ ಥರ ಸ್ಟಿಚ್ ಮಾಡ್ಕೋಬೇಕು. ಡಬಲ್ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ, ಎರಡೆರಡು ಹೊಲಿಗೆ ಹಾಕ್ಕೊಳ್ಳಿ, ಸಿಂಗಲ್ ಹೊಲಿಗೆ ಹಾಕೋಕೆ ಹೋಗಬೇಡಿ. ನೋಡಿ ಎರಡನ್ನೂ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಬೇಕು. ಸೊ ನೋಡಿ ಕ್ರಾಸ್ ಪಟ್ಟಿ ಈ ಥರ ಎರಡೆರಡು ಕ್ರಾಸ್ ಪಟ್ಟಿನ ಈ ಥರ ಇಟ್ಕೊಂಡು ಮೊದಲಿಗೆ ನಾವು ಸ್ಟಿಚ್ ಮಾಡಿ ರೆಡಿ ಮಾಡ್ಕೋಬೇಕು. ಒಂದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇನ್ನೊಂದನ್ನು ಕೂಡ ಅದೇ ಥರ ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೀನಿ. ನಾನು ಹೇಳೋ ಮೆಥಡಲ್ಲಿ ನೀವು ಸ್ಟಿಚ್ ಮಾಡಿದರೆ ಬ್ಲೌಸು ತುಂಬ ಬೇಗ ಆಗುತ್ತೆ, ನಿಮಗೆ ಟೈಮ್ ಸೇವ್ ಆಗುತ್ತೆ. ನೋಡಿ ಎರಡೂ ಕೂಡ ರೆಡಿ ಆಗಿದೆ. ಈಗ ಈ ಥರ ಇದರದ್ದು ಮೇಲಿಂದು ಭಾಗ ಕಟೋರಿ ಶೇಪ್ ಇಟ್ಟು ನೋಡಿ ಈ ಥರ ಇದೇನಿರುತ್ತಲ್ಲೋ ಇದನ್ನು ಈ ಥರ ತ್ರಿಭುಜ ಆಕಾರದಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಯಾಕಪ್ಪ ಅಂತಂದರೆ ನಾವು ಅಲ್ಲಿ ಆ ಥರ ಬಟ್ಟೆನ ತ್ರಿಭುಜ ಆಕಾರದಲ್ಲಿ ಇಡದೆ ಹಾಗೆ ಸ್ಟಿಚ್ ಮಾಡೋದ್ರಿಂದನೇ ಕಟೋರಿ ಅನ್ನುವಂಥದ್ದು ಫ್ಲ್ಯಾಟಾಗಿ ಬರುತ್ತೆ. ಸೊ ನಾವಲ್ಲಿ ಬಟ್ಟೆನ ನಾವು ಸ್ಟಿಚ್ ಮಾಡುವಾಗ ಅಲ್ಲೇ ಸ್ವಲ್ಪ ಕಡಿಮೆ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಥರ ಒಳಗೆಲ್ಲ ಹಾಕಿ ಈ ಥರ ಟರ್ನ್ ಮಾಡಿ ಸ್ಟಿಚ್ ಹಾಕ್ಕೊಂಡು ಅದನ್ನು ಈ ಥರ ಹೊಲಿಸ್ಕೋಬೇಕಾಗತ್ತೆ.
ನೋಡಿ, ಈ ಥರ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಲಾಸ್ಟಿಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸು ಫ್ಯಾಮ್ಲಿಗೆ ಶೇರ್ ಕಮೆಂಟ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಿರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಎಲ್ಲ ಸ್ಟಿಚಿಂಗ್ ವೀಡಿಯೋಸ್ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇರ್ತೀನಿ. ಇದೇ ಥರದಲ್ಲಿ ನಿಮಗೆ ಸಾದಾ ಬ್ಲೌಸು ಯಾವ ಥರ ಅರ್ಜೆಂಟಲ್ಲಿ ಸ್ಟಿಚ್ ಮಾಡಬೇಕು ಬೇಗನೆ ಅನ್ನೋದಾದರೆ ನಾನು ನನ್ನ ಚಾನಲ್ನಲ್ಲಿ ವಿಡಿಯೋ ಹಾಕಿದ್ದೀನಿ. ಸೊ ಬೇಕಾದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ನಾನು ಎಂಡ್ ಸ್ಕ್ರೀನಲ್ಲಾದರೂ ಕೊಡ್ತೀನಿ, ಇಲ್ಲಾಂದರೆ ಐ ಬಟನಲ್ಲಿ ಲಿಂಕ್ ಆದರೂ ಕೊಡ್ತೀನಿ. ಸೊ ಹೋಗಿ ಚೆಕ್ ಮಾಡ್ಕೋಬೋದು. ನೋಡಿ, ಈಗ ನಾನು ಹುಕ್ಸ್ ಪಟ್ಟಿನ ಅಟ್ಯಾಚ್ ಮಾಡಿದ್ದೀನಿ. ಸೊ ಹುಕ್ಸ್ ಪಟ್ಟಿ ಯಾವ ಥರ ಅಟ್ಯಾಚ್ ಮಾಡೋದು ಅಂತ ನಾನು ಇದರಲ್ಲಿ ನಿಮಗೆ ಹೇಳಿಲ್ಲ, ಯಾಕಂದರೆ ನಾನು ಈಗಾಗಲೇ ಹುಕ್ಸ್ ಪಟ್ಟಿ ಹಾಗೆ ಕಾಸು ಪಟ್ಟಿ ಯಾವ ಥರ ಸ್ಟಿಚ್ ಮಾಡುವಂತ ಈ ಹಿಂದೆ ವೀಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಆದಷ್ಟು ನಿಧಾನವಾಗಿಯೇ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಬೇಕಾದರೆ ನಾನು ಲಾಸ್ಟ್ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ. ಸೊ ಹೋಗಿ ಚೆಕ್ ಮಾಡ್ಕೊಳ್ಳಿ. ತುಂಬಾ ನೀಟಾಗಿ ಹೇಳ್ಕೊಟ್ಟಿದ್ದೀನಿ ಯಾವ ಥರ ಕಾಸು ಪಟ್ಟಿ ಹಾಗೆ ಹುಕ್ಸ್ ಪಟ್ಟಿ ರೆಡಿ ಮಾಡ್ಕೊಳ್ಳೋದು ಅಂತ. ನೋಡಿ, ಈಗ ನಾನು ಹುಕ್ಸ್ ಪಟ್ಟಿನೂ ರೆಡಿ ಆಯಿತು. ನೋಡ್ತಾ ಇರ್ಬೋದು ಕಪ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಕಾಸು ಪಟ್ಟಿ ಸ್ಟಿಚ್ ಮಾಡ್ಕೊತೀನಿ. ನೋಡಿ, ಈ ಥರ ರೆಡಿ ಆಗಿದೆ. ಸೊ ಇದನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ರೆಡಿ ಮಾಡ್ಕೋತೀನಿ. ನೋಡಿ, ಇದು ಕೂಡ ರೆಡಿ ಆಯಿತು. ಇದಕ್ಕೆ ಇನ್ನು ಕಾಸು ಪಟ್ಟಿಯಷ್ಟು ಅಟ್ಯಾಚ್ ಮಾಡ್ಕೋತೀನಿ. ಇದು ನೋಡಿ, ಎಕ್ಸ್ಟ್ರಾ ಬಂದಿತ್ತು ಪೀಸು. ಸೊ ಎಕ್ಸ್ಟ್ರಾ ಬಂದ ಪೀಸನ್ನು ನೀವು ಕಟ್ ಮಾಡ್ಕೊಂಬಿಡಿ, ಬಿಡೋಕೆ ಹೋಗಬೇಡಿ, ಕನ್ಫ್ಯೂಸ್ ಆಗುತ್ತೆ. ಇದು ಕೂಡ ಕಪ್ಸು ಎಷ್ಟು ಚೆನ್ನಾಗಿ ಬಂದಿತ್ತು ನೋಡಿದ್ರಲ್ವ. ಸೊ ಈ ಥರ ಕಪ್ಸ್ ಬರಬೇಕಂದ್ರೆ ನೀವು ಟಕ್ಸ್ ಪಾಯಿಂಟ್ ಹಿಡಿಯುವಲ್ಲಿ ಆದಷ್ಟು ನಿಧಾನವಾಗಿ ನೋಡಿಕೊಂಡು ಹಿಡೀರಿ. ನೋಡಿ, ಕಾಸು ಪಟ್ಟಿ ಸ್ಟಿಚ್ ಮಾಡ್ತಿದ್ದೀನಿ. ನೀವು ಕಾಸು ಪಟ್ಟಿ ಸ್ಟಿಚ್ ಮಾಡೋದು ಸ್ವಲ್ಪ ನಿಧಾನವಾಗಿ ಹೇಳ್ಕೊಡಿ ಅಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೋಡ್ಕೊಳ್ಳಿ. ತುಂಬಾ ಈಸಿಯಾಗಿ ತಿಳಿಸ್ಕೊಟ್ಟಿದ್ದೀನಿ ನಾನು.
ಈಗ ನೋಡಿ, ನಾನು ಫ್ರಂಟಿಂದು ಎರಡೂ ಭಾಗನ ಸ್ಟಿಚ್ ಮಾಡಿಕೊಂಡೆ, ಹಾಗೆ ಬ್ಯಾಕಿಂದು ಸ್ಟಿಚ್ ಮಾಡಿಕೊಂಡೆ. ನೋಡಿದ್ರಲ್ಲ ಎಷ್ಟು ಬೇಗ ನಾನು ಫ್ರಂಟು ಹಾಗೆ ಬ್ಯಾಕು ಸ್ಟಿಚ್ ಮಾಡಿಕೊಂಡೆ. ಇನ್ನೇನಿದ್ರು ಅದನ್ನು ಸ್ಲೀವ್ಸ್ ಅಟ್ಯಾಚ್ ಮಾಡೋದು, ಜಾಯಿಂಟ್ ಮಾಡಿ ಹಾಗೆ ಗೋಟ್ ಪಟ್ಟಿ ಕಟ್ಟಿ ಫಿಟ್ಟಿಂಗ್ ಮಾಡಿದರೆ ಆಯಿತು, ಬ್ಲೌಸು ರೆಡಿ ಆಯಿತು. ಸೊ ನೋಡಿದ್ರಲ್ವ ಇಷ್ಟು ಬೇಗ ನಾನು ಇದನ್ನು ಸ್ಟಿಚ್ ಮಾಡೋಕ್ಕೆ ನಿಮಗೆ ಹೇಳ್ಕೊಡ್ತಿದ್ದೀನಿ ಅಂತ. ನೀವು ಸ್ಟಿಚ್ ಮಾಡುವಾಗ ಇದೇ ಥರ ಟಿಪ್ಸ್ನ ಯೂಸ್ ಮಾಡಿ, ನಿಮ್ಮದು ಬ್ಲೌಸು ರೆಡಿ ಬೇಗ ಆಗುತ್ತೆ. ಇಲ್ಲಿ ನೋಡಿ, ನಾನು ಕರೆಕ್ಟು ಹೆಚ್ಚು ಕಡಿಮೆ ಬಂದಿದೆಯಾ ಇಲ್ವಾ ಅಂತ ನೋಡಿಕೊಂಡು ಕರೆಕ್ಟಲ್ಲಿ ಮಾಡಿಕೊಂಡು ಬಟ್ಟೆನ ಇಟ್ಟು ಶೋಲ್ಡ್ರ್ ಸ್ಟಿಚ್ ಮಾಡ್ಕೊಳ್ತಿದ್ದೀನಿ. ನೀವು ಕೂಡ ಒಮ್ಮೆ ಚೆಕ್ ಮಾಡ್ಕೊಳ್ಳಿ, ಒಮ್ಮೊಮ್ಮೆ ಹೆಚ್ಚು ಕಡಿಮೆ ಬಂದಿರುತ್ತೆ. ನೋಡಿ, ಇದು ಇಷ್ಟು ಶೋಲ್ಡ್ರ್ ನಂದು ಎಕ್ಸ್ಟ್ರಾ ಬಂದಿತ್ತು. ಎಕ್ಸ್ಟ್ರಾ ಬಂದಿರುವಂಥದ್ದನ್ನು ನಾನು ಕಟ್ ಮಾಡಿ ತೆಗೆದೆ. ಸೊ ನೀವು ಕೂಡ ನೋಡಿಕೊಂಡು ಶೋಲ್ಡ್ರನ್ನ ಕಟ್ ಮಾಡಿಕೊಂಡು ಎಕ್ಸ್ಟ್ರಾ ಬಂದಿರೋ ಕಟ್ ಮಾಡ್ಕೊಂಬಿಡಿ. ನೋಡಿ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ನಿಮಗೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲಾಸ್ಟ್ ಒಂದು ಲೈಕ್ ಕೊಡಿ. ಹಾಗೆ ಹೊಸದಾಗಿ ನೋಡ್ತೀವಿ ನನ್ನ ಚಾನಲ್.